Hi friends, welcome to my YouTube channel. ಇವತ್ತು ನಾನು ಬಿಸಿಬೇಳೆ ಬಾತ್ ಮಾಡೋದನ್ನು ತೋರಿಸ್ತೀನಿ. ಕುಕ್ಕರಲ್ಲಿ ರೈಸು, ಬೇಳೆ, ಕ್ಯಾರೆಟು, ಬೀನ್ಸು, ಟೊಮಾಟೊ, ಒಂದು ಈರುಳ್ಳಿ ಚಿಕ್ಕದು ಹಾಕ್ಕೊಂಡು ಕುದಿಸಿದ್ದೀನಿ. ಒಂದು ಗ್ಲಾಸು ರೈಸ್ ಹಾಕಿದರೆ, ಒಂದು ಅರ್ಧ ಗ್ಲಾಸ್ ರೈಸ್ ಹಾಕಿದರೆ ಅರ್ಧ ಗ್ಲಾಸು ತೊಗರಿಬೇಳೆ ಹಾಕಬೇಕು. ಈಗ ಒಗ್ಗರಣೆ ಕೊಡ್ತಾಯಿದ್ದೀವಿ ನಾವು, ಆಗಲೇ ಕುದಿಸ್ಕೊಂಡು ಇಟ್ಕೊಂಡಿದ್ದೀವಿ ಕುಕ್ಕರಲ್ಲಿ. 3 ವಿಸಿಲ್ ಹಾಕಬೇಕು. ಈಗ ಒಗ್ಗರಣೆ ಹಾಕ್ತಾಯಿದ್ದೀವಿ ನೋಡಿ. ಅದಕ್ಕೆ ಜೀರಿಗೆ, ಸಾಸಿವೆ ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಬರೀ ಜೀರಿಗೆ ಮಾತ್ರ ಹಾಕಬೇಕು. ಆಮೇಲೆ ನೋಡಿ, ಇಲ್ಲೆಲ್ಲ ಕುದಿಸಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ. ಎಲ್ಲ ಕುದ್ಬಿಟ್ಟಿದೆ ಚೆನ್ನಾಗಿ ಮೆತ್ತಗೆ. ಬೇಳೆ ಕೂಡ ಮೆತ್ತಗಾಗಿರುತ್ತೆ ಕುದ್ದು. ನೋಡಿ, ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀವಿ. ಶೇಂಗಾ ಹಾಕ್ತಾಯಿದ್ದೀವಿ. ಶೇಂಗಾ ಕೂಡ ಸ್ವಲ್ಪ ಕೆಂಪಗೆ ಫ್ರೈ ಆಗಬೇಕು. ಸ್ವಲ್ಪ ಎಣ್ಣೆ ಕಡಿಮೆ ಬಿದ್ದಿತ್ತಂತ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿದ್ವಿ. ಇದನ್ನು ನೋಡಿ, ಶೇಂಗಾ ಫ್ರೈ ಮಾಡ್ತಾಯಿದ್ದೀವಿ. ನೋಡಿ, ಶೇಂಗಾ ಎಲ್ಲ ಫ್ರೈ ಆಗಿದೆ. ಈ ಕರಿಬೇವು ಹಾಕಬೇಕು. ಕರಿಬೇವನ್ನು ಹಾಕಿ ಸ್ವಲ್ಪ ತಿರುಗಿಸ್ಬೇಕು, ಸ್ವಲ್ಪ ಕೆಂಪಾಗ್ತದೆ ಕರಿಬೇವು. ಆಮೇಲೆ ನಂತರ ಈರುಳ್ಳಿ ಹಾಕ್ಬೇಕು. ನಂತರ ಹೆಚ್ಚಿಟ್ಕೊಂಡಿರ್ತೀವಲ್ಲ ಸಣ್ಣಗೆ ಒಂದು ಈರುಳ್ಳಿ, ಅದನ್ನು ಹಾಕ್ಬೇಕು. ನೋಡಿ, ಹಾಕಿದ್ದೀವಿ. ಈಗ ಟೊಮಟೊ ಏನು ಹಾಕಬಾರ್ದು, ರೈಸಲ್ಲೇ ಹಾಕಿರ್ತೀವಲ್ಲ ಟೊಮಟೊ, ಇದರಲ್ಲೇನು ಹಾಕಬಾರ್ದು, ಬರೀ ಈರುಳ್ಳಿ ಮಾತ್ರ ಹಾಕಬೇಕು. ಇನ್ನೊಂದು ಚಿಕ್ಕದಾಗಿ ಹೆಚ್ಕೊಂಡು ಹಾಕಬೇಕು. ನೋಡಿ, ಎಲ್ಲ ಫ್ರೈ ಮಾಡಿದ್ವಿ. ಅರಿಶಿನ ಪುಡಿ ಹಾಕ್ತಾಯಿದ್ದೀವಿ ಒಂದು ಸ್ಪೂನು. ನೋಡಿ, ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಇದಕ್ಕೆ ಬಿಸಿಬೇಳೆಬಾತ್ ಪೌಡರ್ ಹಾಕ್ಕೋಬೇಕು. ಇದನ್ನೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ನಂತರ ಬಿಸಿಬೇಳೆಬಾತ್ ಪೌಡರ್ ಹಾಕ್ಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ ಇದೆಲ್ಲ. ಈಗ ಬಿಸಿಬೇಳೆಬಾತ್ ಪೌಡರ್ ಹಾಕ್ತೀವಿ. 2 ಸ್ಪೂನು ಹಾಕಬೇಕು ಬಿಸಿಬೇಳೆಬಾತ್ ಪೌಡರ್ ಇದಕ್ಕೆ. ನೋಡಿ, 2 ಸ್ಪೂನ್ ಹಾಕ್ತಾಯಿದ್ದೀವಿ, ಸಾಕು. ಮತ್ತು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಕಲಿಯೋ ಹಾಗೆ ಮಿಕ್ಸ್ ಮಾಡಬೇಕು. ನಂತರ ಹುಣಸೆ ಹುಳಿ ಇರುತ್ತಲ್ಲ, ಸ್ವಲ್ಪ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣು ನೆನೆ ಹಾಕಿರಬೇಕು. ಅದನ್ನು ಹುಳಿನ ಹುಣಸೆ ಹಣ್ಣು ತೆಗೆದು ಹುಳಿಯೆಲ್ಲ ಬೇರೆ ಮಾಡಿ ಸೋಸಿ ಅದನ್ನು ಹಾಕಬೇಕು ಹುಣಸೆ ಹುಳಿ. ನೋಡಿ, ಇಲ್ಲಿ ಹುಣಸೆ ಹುಳಿ ಸಪ್ರೇಟ್ ಮಾಡ್ತಾಯಿದ್ದೀವಿ. ಅದು ನೀರು ಬೇರೆ ಇರುತ್ತೆ, ಹುಣಸೆ ಹಣ್ಣು ಬೇರೆ ಮಾಡಬೇಕು. ನೋಡಿ, ಇಷ್ಟ ಆಗುತ್ತೆ. ಜಾಸ್ತಿ ಹುಳಿ ಹಾಕಿದರೆ ಚೆನ್ನಾಗಿ ಬರಲ್ಲ ಟೇಸ್ಟು. ಸ್ವಲ್ಪ ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣು ಹಾಕಿದರೆ ಸಾಕು. ಮೊದಲೇ ನೆನೆ ಇಟ್ಕೋಬೇಕು ನಾವು ಒಗ್ಗರಣೆ ಹಾಕುವಾಗಲೇ. ನೋಡಿ, ಇದಕ್ಕೆ ಚಿಕ್ಕ ಗ್ಲಾಸಿಂದ 2 ಗ್ಲಾಸ್ ನೀರು ಹಾಕಬೇಕು. ಮತ್ತು ನೋಡಿ, 2 ಗ್ಲಾಸ್ ನೀರು ಹಾಕಿದ್ದೀವಿ. ಈಗ ಒಂದು 10 ಮಿನಿಟ್ಸ್ ಕುದಿಸ್ಬೇಕು. ಸ್ವಲ್ಪ ಸಾಲ್ಟ್ ಹಾಕಬೇಕು, ಒಂದು ಅರ್ಧ ಸ್ಪೂನ್ ಹಾಕಬೇಕಿದ್ರಿಂದ. ನೋಡಿ, ಇದೆಲ್ಲ ಹಾಕಿ ಒಂದು ಮುಚ್ಚಳ ಮುಚ್ಚಿಡಬೇಕು, ಕುದಿಯುತ್ತೆ ತಾನಾಗೆ. ಈಸಿ ಮೆಥಡ್ ಇದು, ಬೇಗ ಆಗುತ್ತೆ ಬಿಸಿಬೇಳೆಬಾತು. ಇದೆಲ್ಲ ರೈಸು ರೆಡಿಯಾಗಿದೆ, ರೈಸು ತರಕಾರಿ ಎಲ್ಲ. ಬೇಕಂದರೆ ಬಟಾಣಿನೂ ಆ್ಯಡ್ ಮಾಡ್ಕೋಬೋದು, ನಾವು ಬಟಾಣಿ ಹಾಕಿಲ್ಲ. ಬರೀ ಬೀನ್ಸು, ಕ್ಯಾರೆಟು, ಟೊಮಾಟೊ, ಈರುಳ್ಳಿ ಹಾಕಿ ಕುದಿಸಿದ್ದು. ನೋಡಿ, ಇದು ಕುದೀತಾ ಇದೆ. ರೈಸ್ ಇದು ಎಲ್ಲ ಒಗ್ಗರಣೆ ಹಾಕಿದ್ದು ಕುದೀತಾ ಇದೆ. ಒಂದು 10 ಮಿನಿಟ್ಸ್ ಸಿಮ್ಮಲ್ಲಿಟ್ಟು ಕುದಿಸ್ಬೇಕು. ನೋಡಿ, ಚೆನ್ನಾಗಿ ಕುದ್ದಿದೆ. ಈಗ ಒಂದು 15 ಮಿನಿಟ್ಸಲ್ಲೇ ಬಿಸಿಬೇಳೆಬಾತ್ ಮಾಡ್ಬೋದು. ಆ ಕಡೆ ರೈಸ್ಗೂ ಇಡ್ಬೋದು, ಈ ಕಡೆ ಒಗ್ಗರಣೆ ಹಾಕಿ ಒಗ್ಗರಣೆನೂ ರೆಡಿ ಮಾಡ್ಕೊಂಡು ರೈಸ್ ಮುಗಿದ್ಮೇಲೆ ಇದಕ್ಕೆ ಹಾಕಿ ಕಲಿಸ್ಬಿಡೋದಷ್ಟೇ, ಬೇಗ ಆಗುತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ಇದ್ದಕ್ಕಿದ್ದಂತೆ ಏನು ಮಾಡಬೇಕು, ಸಾರು ಸಾಂಬಾರು ಅದೆಲ್ಲ ಮಾಡಬೇಕಂದ್ರೆ ಲೇಟ್ ಆಗುತ್ತಲ್ಲ, ಈ ಥರ ಮಾಡಿಬಿಟ್ರೆ ಬೇಗ ಆಗುತ್ತೆ. ಇದ್ರ ಜೊತೆಗೆ ಒಂದು ಏನಾದರೂ ಸ್ವೀಟು, ಹಪ್ಪಳ, ಇಲ್ಲಾಂದರೆ ಬೂಂದಿ, ಪುರಿ ಇದು ಇರ್ತಾವಲ್ಲ ಬೂಂದಿ, ಅದನ್ನು ಕರ್ದಿದ್ದ ಬೂಂದಿ ಇರುತ್ತಲ್ಲ, ಅದು ಕೂಡ ಹಾಕಿ ಕೊಡ್ಬೋದು. ಬಿಸಿಬೇಳೆ ಬಾತಿಗೆ ಚೆನ್ನಾಗಿರುತ್ತೆ. ಅಥವಾ ಹಪ್ಪಳನಾದರೂ ಕರಿಬೋದು. ನೋಡಿ, ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀವಿ, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ನೋಡಿ. ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you very much. ನೋಡಿ, ಈಗ ಬಿಸಿಬೇಳೆ ಬಾತ್ ರೆಡಿ. ಒಂದು 15 ಮಿನಿಟ್ಸಲ್ಲೇ ರೆಡಿ ಆಗಿಬಿಡುತ್ತೆ. ಬಿಸಿ ಬಿಸಿದೇ ತಿಂದರೆ ತುಪ್ಪ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ನೋಡಿ, ಎಲ್ಲ ರೆಡಿಯಾಗಿದೆ ಬಿಸಿಬೇಳೆ ಬಾತ್. ನೋಡಿ, ಎಷ್ಟು ಚೆನ್ನಾಗಿ ಮೇಲೆ ಕೊತ್ತಂಬರಿ ಸಣ್ಣಗೆ ಹೆಚ್ಚಿ ಹಾಕಬೇಕು. ಸೊ ಕೊತ್ತಂಬರಿ ಕೂಡ ಹಾಕಿದ್ದೀವಿ, ಸಣ್ಣಗೆ ಹೆಚ್ಚಿದ್ದೀವಲ್ಲ, ಕಾಣಿಸಲ್ಲ. ನೋಡಿ, ತುಂಬ ಚೆನ್ನಾಗಿದೆ. ನೀವು ಮಾಡಿ. ಮಕ್ಕಳು ಬರೋವಾಗ ಒಂದು 15 ಮಿನಿಟ್ಸು ಆವಾಗ ರೆಡಿ ಮಾಡಿಟ್ಬಿಟ್ಟೆ ಬಿಸಿ ಬಿಸಿದಾಗಿ ಕೊಟ್ಟರೆ ತಿಂತಾರೆ.